ಸರ್, ಪುಷ್ಪಗಿರಿ ಎಷ್ಟು ದೂರ ಇದೆ ಸರ್?
ಬೈಕಲ್ಲಿ 5 ನಿಮಿಷ.
5 ನಿಮಿಷನ. ಸಿಂಗಲ್ ಆಗಿ ಎಷ್ಟು ಜನ ಈ ರೀತಿ ರೋಡಲ್ಲಿ ಧೈರ್ಯವಾಗಿ ಬರ್ತಿರೋ ಕಮೆಂಟಲ್ಲಿ ತಿಳಿಸಿ.
ಈಗ ನನ್ನ ಲಂಚ್ ಇದೇನೆ. ಆ್ಯಕ್ಚುಲಿ ಅವ್ರಿಗೆ ನಾನು ಫಸ್ಟೇ ಫೋನ್ ಮಾಡಿದರೆ ಅಡುಗೆನ ರೆಡಿ ಮಾಡಿ ಇಟ್ಟಿರೋರು. ನಾನು ಬಿಡು ನಾರ್ಮಲ್ ಆಗಿರುತ್ತೆ ಪ್ಲೇಸು ಅಂದ್ಕೊಂಬಂದೆ, ನೋಡಿದ್ರೆ ಈ ರೀತಿ ಪ್ಲೇಸು ಇಷ್ಟೊಂದು ಟೆರರ್ ಆಗಿರುತ್ತೆ ಅಂದ್ಕೊಂಡಿರಲಿಲ್ಲ. ಆ್ಯಕ್ಚುಲಿ ಇಲ್ಲಿ ನೆಟ್ವರ್ಕ್ ಇಲ್ಲ.
ಪುಷ್ಪಗಿರಿ ಪರ್ವತ ನೋಡೋಕೆ ರೆಡಿ ಇದ್ದೀರಾ? ಫಸ್ಟು ನನ್ನನ್ನು ಬಿಡ್ತಾರ ನೋಡೋಣ, ಆಮೇಲೆ ನಿಮ್ಗೆ ತೋರಿಸ್ತೀನಿ. ಯಾಕಂದರೆ ಒಬ್ಬನ್ನೇ ಬಿಡಲ್ಲ ಅಂತ ಇದ್ರು. ವೆಯ್ಟ್ ಮಾಡೋಣ, ನಮ್ಮ ಜೊತೆ ಪಾರ್ಟ್ನರಾಗಿ ಯಾರಾದರೂ ಬರ್ತಾರಾ, ಇಲ್ಲ ನಾನು ಒಬ್ಬನೇ ಹೋಗ್ಬೇಕಾ, ಇಲ್ಲ ಇವರೇ ಏನಾದರೂ ಜೊತೆ ಬರ್ತಾರಾ ಅಂತ. ಸದ್ಯಕ್ಕಂತೂ ಒಬ್ಬರು ಕಾಣಿಸ್ತಾ ಇಲ್ಲ. ಈ ರೀತಿ ಒಂದು ಏನು ನಿರ್ಜನ ಪ್ರದೇಶದಲ್ಲಿ ನೀವು ಒಬ್ಬರೇ ಇದ್ದರೆ ನೀವೇನು ಮಾಡ್ತೀರಾ? ಅದು ನಂತರ ನೈಟಲ್ಲಿ ತಗ್ಲಾಕೊಂಡ್ರೆ ನೀವೇನು ಮಾಡ್ತೀರಾ? ಈ ರೀತಿ ನೈಟ್ ಕಳೀತೀರಾ ಇಲ್ಲ ರಿಟರ್ನ್ ಹೊಂಟೋಯ್ತೀರಾ? ಕಮೆಂಟಲ್ಲಿ ತಿಳಿಸಿ.
ಹಾಯ್ ಸ್ಕ್ವಾಡ್, ಈಗ ಇಲ್ಲಿಂದ ಓಡ್ತಾ ಇದ್ದೀನಿ. ಆ್ಯಕ್ಚುಲಿ ಒಂದು 2 ಅವರ್ಸಿಂದ ವೆಯ್ಟ್ ಮಾಡಿದೆ, ಯಾರಾದರೂ ಬರ್ತಾರೆ ಅವ್ರ ಜೊತೆ ಪರ್ವತ ಹತ್ತೋಣ ಅಂತ. ಬಟ್ ಯಾರೂ ಬರಲಿಲ್ಲ. ಸುಮ್ಮನೆ ಇಲ್ಲಿದ್ದು ಟೈಮ್ ವೇಸ್ಟ್ ಆಗುತ್ತೆ. ಇಲ್ಲೇ ಹತ್ರದಲ್ಲಿ ಒಂದು 2-3 ಪ್ಲೇಸ್ಗಳಿದೆ, ಅದನ್ನ ಕವರ್ ಮಾಡ್ಕೊತೀನಿ. ರಾತ್ರಿ ಪ್ಲೇಸ್ ಎಷ್ಟು ಭಯಂಕರವಾಗಿತ್ತು, ಬೆಳಗ್ಗೆ ಅಷ್ಟೇ ಪೀಸ್ಫುಲ್ ಆಗಿದೆ. ಫೋನ್ ನೆಟ್ವರ್ಕ್ ಇಲ್ಲ, ಯಾರೂ ಇಲ್ಲ, ಈ ಚಾರ್ಲಿ ಮಾತ್ರ ಇಲ್ಲಿ ನನ್ನ ಜೊತೆಗೆ. ಯಾಕಂದ್ರೆ ಈ ಒಂದು ಟ್ರೆಕ್ಕಿಂಗ್ ಶುರು ಆದ್ರೆ 3 ಅವರ್ಸ್ ಹತ್ಬೇಕಾಗತ್ತೆ, 3 ಅವರ್ಸ್ ಇಳಿಬೇಕಾಗತ್ತೆ. ಆಲ್ಮೋಸ್ಟ್ ಒಂದು 6 to 7 hours ಬೇಕು ಈ ಒಂದು ಟ್ರೆಕ್ಕಿಂಗ್ಗೆ. ಅದಕ್ಕೆ ತುಂಬಾ ಜನ ಬರ್ತಾ ಇಲ್ಲ ಅನ್ಸುತ್ತೆ. ಇನ್ನೊಂದಿದೆ ಅಲ್ಲ, ಯಾವುದು ಕುಮಾರ ಪರ್ವತ, ಅದಂತೂ ಅದು 1 ಡೇ ಹತ್ತೋದಕ್ಕೇನೆ ಮತ್ತೆ 1 ಡೇ ಇಳಿಯೋದಕ್ಕೆ, ಆ ಲೆಕ್ಕ ಅದು ಕುಮಾರ ಪರ್ವತ. ಬಟ್ ಪುಷ್ಪಗಿರಿ ಒಂದು 6 ಅವರ್ಸ್ ಬರ್ಬೋದಾಯ್ತು. ಜನಗಳು ಯಾಕೆ ಬರ್ತಲ್ಲ ಗೊತ್ತಿಲ್ಲ. ಇನ್ಮೇಲಾದ್ರೂ ಸ್ವಲ್ಪ ಫೇಮಸ್ ಆಗ್ಲಿ.
ಬಾಯ್ ಚಾರ್ಲಿ. ಇವಾಗ ಒಬ್ರು ಬಂದ್ರು ಗುರು. ನೋಡಿ, ರಿಟರ್ನ್ ಹೋಗ್ಬಿಡ್ತಾ ಇದ್ದೆ, ಇನ್ನೂ ಒಂದು ಸ್ವಲ್ಪ ಹೊತ್ತು ಬಿಟ್ಟಿದ್ರೆ ಕರೆಕ್ಟಾಗಿ ಬಂದರು. ಪುಷ್ಪಗಿರಿ ಹತ್ತುತ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಘಾಟು. ನಾವು ಮೂರೇ ಜನ ಹೋಗ್ತಾ ಇರೋದೀಗ ಸದ್ಯಕ್ಕೆ. ಇವರು ಬಂದಿರಲಿಲ್ಲ ಅಂದರೆ ನಾನು ಒಬ್ಬನೇ ಹೋಗ್ಬೇಕಾಯ್ತು, ಅಲ್ಲ ಒಬ್ಬನೇ ಮನೆಗೆ ಹೋಗ್ಬೇಕಾಯ್ತು ಅಷ್ಟೇ, ಇಲ್ಲಿಗೆ ಬಿಡ್ತಾ ಇರಲಿಲ್ಲ ನನ್ನ ಟೈಮಿಗೆ. ಅದು ನಾನು ರಿಟರ್ನ್ ಹೋಗ್ಬೇಕಾದ್ರೆ ಸಿಕ್ಕಿದ್ರು, ಇಲ್ಲಾಂದರೆ ಕತೆ ಅಷ್ಟೇ. ನೀವು ಈ ಕಡೆ ಬರ್ತೀರಾ ಅಂದ್ರೂ ಫಸ್ಟು ಅವ್ರಿಗೆ ಇನ್ಫಾರ್ಮ್ ಮಾಡಿ, ಇಲ್ಲಾಂದರೆ ನೀವೇನೋ ಒಂದು ಊಟನ ಏನೋ ತೊಗೊಂಬಂದ್ಬಿಡಿ. ಇಲ್ಲಾಂದರೆ ನಮ್ಮ ಥರ ಬಿಸ್ಕೆಟು ಜ್ಯೂಸು ಅದನ್ನೇ ಕ್ಯಾರಿ ಮಾಡಬೇಕಾಗತ್ತೆ. ಓಕೆ, ಮುಂದೆ ಹೋಗ್ತಾ ಹೋಗ್ತಾ ಏನೇನು ಸಿಗುತ್ತೆ ತೋರಿಸ್ತಾ ಹೋಗ್ತೀನಿ. ಹಾವಿದೆ ಒಂದು ಹಾವು ನೋಡಿದ್ವಿ.
ಇವಾಗ 3 ಕಿಲೋಮೀಟ್ರ್ ಬಂದಿದ್ದೀವಿ, ಇನ್ನು 4 ಕಿಲೋಮೀಟ್ರ್ ಹೋಗ್ಬೇಕು. ಇದೇ ರೀತಿ ದಾರಿ. ಇಷ್ಟೊತ್ತು ಸ್ವಲ್ಪ ಫ್ಲಾಟ್ ಆಗಿತ್ತು, ಇವಾಗ ಸ್ವಲ್ಪ ಅಪ್ ಆಗ್ತಾ ಇದೆ. ಇವಾಗ ಸ್ವಲ್ಪ ಹತ್ತೋದಕ್ಕೆ ಕಷ್ಟ ಆಗ್ತಾ ಇದೆ. ಹತ್ತತ್ರ 6 ಕಿಲೋಮೀಟ್ರ್ ಕಂಪ್ಲೀಟ್ ಮಾಡಿದ್ದೀವಿ. ರೂಟ್ ಮಿಸ್ ಆಗ್ಬಿಟ್ಟಿದ್ದೀವಿ, ಈಗ ಮಿಸ್ ಆಗಿ ಹುಡುಕ್ತಾ ಇದ್ದೀವಿ. ಅಂತೂ ಇಂತೂ ಒಂದು ದಾರಿ ಹುಡ್ಕಿದ್ವಿ. ಈ ದಾರಿ ಹುಡ್ಕೋದಕ್ಕೆ ಒಂದು ಅರ್ಧ ಗಂಟೆ ಮೇಲೆ ಟೈಮ್ ತೊಗೊಂಡಿದ್ವಿ. ಹೆಂಗೋ ಸ್ವಲ್ಪ ನಮ್ಮ ಜೊತೆ ಬಂದವ್ರಿಗೆ ಐಡಿಯಾ ಇತ್ತು, ಕರ್ಕೊಂಬಂದ್ರು. ನಾನೇನೋ ಒಬ್ಬನೇ ಬಂದಿದ್ರೆ ಮುಗೀತು ಕತೆ. ನೀನು ಹತ್ರ ಬಂದ್ಬಿಟ್ವಿ, ಪುಷ್ಪಗಿರಿ ಪೀಕಲ್ಲಿದ್ದೀವಿ ಈಗ. ನಾವು ಬಂದಿರೋ ಜಾಗ ಕೆಳಗಡೆ ಸ್ಟಾರ್ಟ್ ಮಾಡಿದ ಜಾಗ ಆಲ್ಮೋಸ್ಟ್ ಅದೇ ಅನ್ಸುತ್ತೆ. ಕೆಳಗಡೆ ಕಾಣಿಸ್ತಾ ಇದೆ, ಆದ್ರೆ ಕ್ಯಾಮ್ರಾದಲ್ಲಿ ಎಷ್ಟು ಕಾಣಿಸ್ತಾ ಇದೆ ಅಂತ ಗೊತ್ತಿಲ್ಲ. ಈಗ ನಾನು ಮಾತಾಡ್ತಾ ಇರೋದು ನಿಮ್ಗೆ ಕೇಳಿಸ್ತಾ ಇದೆಯಾ ಗೊತ್ತಿಲ್ಲ, ಯಾಕಂದ್ರೆ ಅಷ್ಟು ಜೋರಾಗಿದೆ ಗಾಡಿ. ನೋಡಿ, ಕುಮಾರ ಪರ್ವತ, ಪುಷ್ಪಗಿರಿ ಪೀಕ್. ಇಲ್ಲಿಂದ ಮತ್ತೆ ಇಳಿಯಕ್ಕೆ ಸ್ಟಾರ್ಟ್ ಮಾಡಬೇಕು. ಬರ್ತಾ ಇಷ್ಟು ದೊಡ್ಡ ಬೆಟ್ಟ ಕಾಣಿಸುತ್ತೆ, ಅಷ್ಟು ದೊಡ್ಡ ಬೆಟ್ಟನೂ ಹತ್ಬೇಕಾಗತ್ತೆ. ನೀವು ಅರ್ಧದಲ್ಲೇ ಎಲ್ಲೂ ಟರ್ನ್ ಹೊಡಿಯೋಕೆ ಹೋಗ್ಬೇಡಿ, ಆಮೇಲೆ ನಂತರ ರೂಟ್ ಚೇಂಜ್ ಮಾಡಿಕೊಂಡು ಎಲ್ಲೆಲ್ಲೋ ಸುತ್ತಬೇಕಾಗತ್ತೆ. ಒಂದು ದೊಡ್ಡ ಬೆಟ್ಟ ಇದೆ, ಒಂದು ದೊಡ್ಡ ಬೆಟ್ಟ ಹತ್ಕೊಂಡು ಸ್ಟ್ರೈಟಿಗೆ ಹೋಗ್ಬೇಕಾಗತ್ತೆ. ಫೈನಲಿ ಪುಷ್ಪಗಿರಿ ಟ್ರೆಕ್ಕಿಂಗ್ನ ಮುಗಿಸಾಯಿತು. ಆಲ್ಮೋಸ್ಟ್ ನಾವು ಕಂಪ್ಲೀಟ್ ಮಾಡೋದಕ್ಕೆ 6 ಅವರ್ 30 ಮಿನಿಟ್ಸ್ ತೊಗೊಂಡಿದ್ದೀವಿ. ಅಂದರೆ 6.5 ಅವರ್ ಆಯ್ತು ನಾವು ಮುಗ್ಸೋದಕ್ಕೆ. ಬೇರೆ ರೂಟ್ ಹೋಗಿರಲಿಲ್ಲ ಅಂದರೆ ಆಲ್ಮೋಸ್ಟ್ 1 ಅವರ್ ಮುಂಚೆನೇ ಬಂದುಬಿಡ್ತಾಯಿದ್ವಿ. ನೀವು ಕಡಿಮೆ ಅಂದರೂ 6 ಅವರ್ ಬೇಕ್ರಿ ಕಂಪ್ಲೀಟ್ ಮಾಡೋದಕ್ಕೆ. ಹುಡುಗರೆಲ್ಲ ಬಂದ್ರಿ ಅಂದರೆ ಒಂಥರ ಎಂಜಾಯ್ ಮಾಡ್ಕೊಂಡು ಹತ್ಬೋದು, ಅಷ್ಟು ಚೆನ್ನಾಗಿದೆ ಪ್ಲೇಸು. ನಾನು ಇದೇ ಫಸ್ಟ್ ಟೈಮ್ ನಾನು ಈ ರೀತಿ ಟ್ರೆಕ್ಕಿಂಗ್ ಮಾಡಿದ್ದು, ನನಗೆ ತುಂಬಾ ಇಷ್ಟ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಮರೀದೆ ಲೈಕ್ ಕೊಡಿ. ನಾನು ನೆಕ್ಸ್ಟ್ ಈಗ ಅಬ್ಬಿ ಮಠ ಅಂತಿದೆ, ಅಲ್ಲಿಗೆ ಹೋಗೋಣ ಅಂದ್ಕೊಂಡಿದ್ದೀನಿ, ಅಬ್ಬಿ ಮಠ ಫಾಲ್ಸ್ ಅಂತ. ಅಲ್ಲಿ ಹೋದರೆ ನೆಕ್ಸ್ಟ್ ವಿಡಿಯೋ ಬರುತ್ತೆ, ಇಲ್ಲಾಂದರೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ.
ಬೆಳಗ್ಗೆ ಈ ರೋಡಲ್ಲಿ ಏನೋ ಸ್ನ್ಯಾಕ್ಸ್ ತರೋಣ ಅಂತ ಹೋಗಿ ಒಂದು ಹಿಂದ್ಗಡೆ ಬಾಟ್ಲ್ ಇಟ್ಟಿದ್ದೆ, ವಾಟರ್ ಬಾಟ್ಲು, ಎಲ್ಲೇ ಎಗರಿಸಿದೆ ಅಂತ ಗೊತ್ತಿಲ್ಲ ಅದು. ಓ ಶಟ್.
ಪಕ್ಕ ಬೇಬ್, ಏನ್ ಗುರು ಹಿಂಗಾಗ್ಬಿಟ್ಟಿದ್ಯಾ ನೀನು, ಹಿಂಗೆಲ್ಲ ಓಡಿಸ್ತಾ ಇದೀಯಾ? ಈಗ ಎಲ್ಲಿಂದ ಅಬ್ಬಿಮಠ ಫಾಲ್ಸ್ಗೆ ಹೋಗ್ತಾ ಇದ್ದೀನಿ. ಇಲ್ಲಿಂದ 2 ಕಿಲೋಮೀಟರ್ ಇದೆ ಅಷ್ಟೇ.
ಮಸ್ತ್ ಇದೆ ಪ್ಲೇಸು. ಫ್ಯಾಮಿಲಿ ಜೊತೆ ಬಂದು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಸಖತ್ತಾಗೈತೆ ರೀ. ಹೋಗ, ನಾನೀಗ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬಿಟ್ಟು ಹೊರಡ್ತೀನಿ.
ಎಸ್, ಈಗ ಅಬ್ಬಿ ಫಾಲ್ಸಿಂದ ಓಡ್ತಾ ಇದ್ದೀನಿ. ಹಿಂಗೆ ಎಂಟ್ರಿ ಒಂದು 200 ಮೀಟ್ರ್ ಹೋದರೆ ಅಬ್ಬಿ ಫಾಲ್ಸ್ ಸಿಗುತ್ತೆ. ನೋಡಿರ್ತೀರ ವಿಡಿಯೋ ಎಲ್ಲ ಹೆಂಗಿತ್ತು ಅಂತ. ಇವಾಗ ಇಲ್ಲಿಂದ ಮನೆಗೆ 235 ಕಿಲೋಮೀಟ್ರ್ ಇದೆ. 4 ಅವರ್ 59 ನಿಮಿಷ, 5 ಅವರ್ ತೋರಿಸ್ತಾ ಇದೆ. ಓಕೆ, 10:30ಗೆ ಹೋಗಿ ರೀಚ್ ಆಗ್ತೀನಿ ಬೆಂಗಳೂರು. ವಿಡಿಯೋ ಇಷ್ಟ ಆಗಿದ್ದರೆ ಮರಿದೇ ಲೈಕ್ ಕೊಡಿ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ.